ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 35ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ಯಜ್ಞಾತ್ವಾ ನ ಪುನರ್ಮೋಹಂ ಏವಂ ಯಾಸ್ಯಸಿ ಪಾಂಡವ ಯೇನ ಭೂತಾನ್ಯಶೇಷೇಣ ದ್ರಕ್ಷ್ಯಸ್ಯಾತ್ಮನ್ಯಥೋ ಮಯಿ. ಅರ್ಜುನ, ಈ ಜ್ಞಾನವನ್ನು ಪಡೆದುಕೊಂಡರೆ ಪುನಃ ಮೋಹವನ್ನು ಪಡೆಯುವುದಿಲ್ಲ. ಅದರಿಂದ ಭೂತಗಳೆಲ್ಲವನ್ನೂ ಆತ್ಮನಲ್ಲಿಯೂ ಮತ್ತು ನನ್ನಲ್ಲಿಯೂ ನೀನು ನೋಡುವೆ ಎಂಬ ಮಾತನ್ನ ಇಲ್ಲಿ ಕೃಷ್ಣ ತಿಳಿಸ್ತಾ ಇದ್ದಾನೆ. ಈ ಒಂದು ನಾವು ಮಾತನ್ನ ವಿಸ್ತಾರವಾಗಿ ಅರ್ಥೈಸ್ಕೊಳ್ಬೇಕು ಅಂತಂದ್ರೆ, ಎಲ್ಲ ವಿಧವಾಗಿರುವಂತಹ ಕರ್ಮಗಳು ಕೊನೆಗೆ ಜ್ಞಾನದಲ್ಲಿಯೇ ಪರಿಸಮಾಪ್ತಿಯಾಗುತ್ತದೆ ಅಂತ. ಅದನ್ನ ನಾವು ಯಜ್ಞ ದೃಷ್ಟಿಯಿಂದ ಮಾಡುವುದನ್ನ ಕಲಿತರೆ ಮಾತ್ರ ಒಂದು ಸಲ ಆ ಜ್ಞಾನ ನನ್ಗೆ ಬಂದ್ರೆ ಪುನಃ ಆ ಜ್ಞಾನ ಸರಿಯುವುದಿಲ್ಲ. ಅಂತಂದ್ರೆ ಯಾವುದೇ ಒಂದು ಕೆಲಸಗಳಾಗ್ಲಿ, ಯಾವುದೇ ಒಂದು ಕಾರ್ಯಗಳಾಗ್ಲಿ, ಯಾವುದೇ ಒಂದು ಕರ್ಮಗಳಾಗ್ಲಿ ನಾವು ಸದಾಕಾಲ ಯಜ್ಞ ದೃಷ್ಟಿಯಿಂದಲೇ ನಡೆಸ್ಬೇಕು ಅಂತ. ಹಾಗಾಗಿ ಯಾವಾಗ ನಾವು ಜ್ಞಾನವನ್ನ ಈ ಯಜ್ಞ ದೃಷ್ಟಿಯಿಂದ ಪಡೆದುಕೊಳ್ತೀವೋ ಆಗ ಜ್ಞಾನ ಎಂಬುವಂಥದ್ದು ಸದಾಕಾಲ ನಮ್ಮದೇ ಆಗಿರುತ್ತದೆ. ಹೇಗೆ ಅಂದ್ರೆ, ಒಮ್ಮೆ ಮರಳುಗಾಡಿನಲ್ಲಿ ನಡೆಯುತ್ತಿರುವಾಗ ಮರೀಚಿಕೆಯನ್ನ ತಿಳಿದುಕೊಂಡ್ರೆ ಅನಂತರ ಅದನ್ನ ಎಷ್ಟು ಸಾರಿ ನಾವು ನೋಡಿದ್ರೂ ಅದು ಸುಳ್ಳು ಎಂಬ ಜ್ಞಾನ ನಮಗ್ ಜೊತೆಯಲ್ಲೇ ಇರುತ್ತೆ. ಅದು ಎಂದಿಗೂ ಅದು ಬಿಟ್ಟು ಹೋಗುವುದಿಲ್ಲ. ಅಂದ್ರೆ ಅಜ್ಞಾನ ಅಥವಾ ಮರೀಚಿಕೆ ಇದೆ ಅನ್ನೋದು ನಮಗ್ ಗೊತ್ತಿದ್ರೆ ಎಲ್ಲೋ ನೀರಿದೆ ಅಂತ ಹೇಳಿ ನಾವು ಅದ್ರ ಕಡೆಗೆ ಓಡಿ ಹೋಗುವುದಿಲ್ಲ. ಹಾಗೆಯೇ ಒಮ್ಮೆ ಯಾವುದೋ ಒಂದು ಧಾನ್ಯವನ್ನ ಬಾಂಡಲೆಯಲ್ಲಿ ಚೆನ್ನಾಗಿ ಹುರಿದರೆ ಸಾಕು, ಅದನ್ನ ಎಷ್ಟು ಸಲ ಹುಟ್ಟಿ ಹಾಕಿದ್ರೂ ಕೂಡ ಆ ಧಾನ್ಯದಿಂದ ಪುನಃ ಒಂದು ಸಸಿ ಚಿಗುರುವುದಿಲ್ಲ. ಅದರಂತೆಯೇ ನಮ್ಮ ಅಜ್ಞಾನ. ಈ ಅಜ್ಞಾನವೆಂಬುದು ಜ್ಞಾನಾಗ್ನಿಯಲ್ಲಿ ಚೆನ್ನಾಗಿ ಬೆಂದರೆ ಸಾಕು, ಅದು ಇನ್ನೂ ಬದುಕಿರಲಾರದು. ಈ ವಿಷಯವನ್ನ ನಾವು ಬೌದ್ಧಿಕವಾಗಿ ತಿಳಿದುಕೊಳ್ಳುವಂಥದ್ದಲ್ಲ. ಈ ಜ್ಞಾನವು ನಮ್ಮ ಅನುಭವಕ್ಕೆ ಬರಬೇಕು. ಅನುಭವಕ್ಕೆ ಬಂದಾಗ ಮಾತ್ರ ಅದು ಸಿದ್ಧಿಸುತ್ತದೆ. ಶ್ರೀರಾಮಕೃಷ್ಣರು ಹಾಗೆ ಸುಮ್ಮನೆ ಭಾಂಗ್ ಭಾಂಗ್ ಅನ್ನುತ್ತಿದ್ರೆ ಅದು ಬರೋದಿಲ್ಲ. ಅದನ್ನ ತಂದು ಅರೆದು ಕುಡಿಯಬೇಕು, ಆಗ ಮಾತ್ರ ಅದು ನಮಗೆ ದಕ್ಕುವಂಥದ್ದು. ಹಾಗಾಗಿ ಈ ಜ್ಞಾನದಿಂದ ಎಲ್ಲ ಭೂತಗಳನ್ನು ಆತ್ಮನಲ್ಲಿಯೇ ನೋಡುವೆ ಎನ್ನುತ್ತಾನೆ. ಇಲ್ಲಿ ಎಲ್ಲ ಭೂತ ಅಂತಂದ್ರೆ ಎಲ್ಲ ವ್ಯಕ್ತಿಗಳು, ಎಲ್ಲ ಜೀವಿಗಳು, ಎಲ್ಲ ಜೀವಾತ್ಮಗಳು. ಹಾಗಾಗಿ ಆತ್ಮನಲ್ಲಿ ಎಂದರೆ ನನ್ನಲ್ಲಿ ಎಂದು ಬೇಕಾದ್ರೆ ತಿಳಿದುಕೊಳ್ಬಹುದು ಅಂತ ಹೇಳಿ ಕೃಷ್ಣ ಹೇಳ್ತಾ ಇದ್ದಾನೆ. ಅಜ್ಞಾನ ಎನ್ನುವಂಥದ್ದು ಯಾವಾಗ ಸರಿದು ಹೋಗುತ್ತೋ ಆಗ ದೇಶ, ಕಾಲ, ನಿಮಿತ್ತದ ಮೂಲಕ ನೋಡುವಾಗ ಯಾವುದನ್ನು ನಾವು ಆರೋಪ ಮಾಡಿರುವೆವೋ ಅದನ್ನು ತೆಗೆದಾಗ ಈ ಪ್ರಪಂಚವೆಲ್ಲ ಒಂದು ಅಖಂಡ ವ್ಯಕ್ತಿತ್ವವಾಗುತ್ತೆ. ನಾನೇ ಅದರಂತೆ ಕಾಣುತ್ತೇನೆ. ನನ್ನಲ್ಲಿ ನಾನು ನೋಡುವುದು, ನನ್ನಲ್ಲಿ ನಾನು ಅನುಭವಿಸುವುದು ಎಲ್ಲವೂ ಕೂಡ ಇರುವಂತೆಯೇ ಕಾಣುತ್ತದೆ. ನಾನು ಒಂದು ಕನಸನ್ನ ಕಾಣುತ್ತಿರುವೆನು ಅಂತ ಅನ್ಕೊಳ್ಳೋಣ. ಆಗ ಆ ಕನಸಿನಲ್ಲಿ ನನ್ನಿಂದ ಹೊರಗೆ ಹಲವು ವಸ್ತುಗಳನ್ನ ನಾನು ನೋಡ್ತಾ ಇರ್ತೇನೆ. ಆದ್ರೆ ಆ ಕನಸೆಲ್ಲ ಯಾರಲ್ಲಿ ಆಗ್ತಾ ಇದೆ? ಕೇವಲ ನಮ್ಮಲ್ಲಿ ತಾನೇ. ಅದು ಎದ್ದಾದ ಮೇಲೆ ನಾನು ಏನೇನು ಹೊರಗಡೆ ಕನಸಿನಲ್ಲಿ ನೋಡುತ್ತಿದ್ದೆನೋ ಅದೆಲ್ಲ ನನ್ನಲ್ಲಿಯೇ ಇದ್ದಿತು ಎಂಬುದು ಅರಿವಾಗುತ್ತೆ. ಆದ್ರೆ ಕನಸಿನಲ್ಲಿರುವಾಗ ನನ್ನಿಂದ ಹೊರಗಡೆ ಅದು ಇರುವಂತೆ ಕಾಣ್ತಿತ್ತು ಅಷ್ಟೆ. ಆದ್ರೆ ಇದು ಅಜ್ಞಾನ. ಕನಸಿನಿಂದ ಎದ್ದಾದ ಮೇಲೆ ಆ ಕನಸೆಲ್ಲ ನನ್ನಲ್ಲಿಯೇ ಇದ್ದಿತು ಎಂಬುದು ಕೂಡ ಅರಿವಾಗತ್ತೆ. ಇದು ಜ್ಞಾನ. ಹಾಗಾಗಿ ಕನ್ನಡಿಯೊಂದು ರೂಮಿನಲ್ಲಿದೆ, ಅದು ಹೊರಗಡೆ ಇರುವುದನ್ನೆಲ್ಲ ತನ್ನಲ್ಲಿಯೇ ತೋರಿಸುತ್ತಿದೆ. ಆದರೆ ಪ್ರಪಂಚಕ್ಕೆ ಇದು ಒಂದು ಕನ್ನಡಿ. ಹಾಗೆಯೇ ಈ ಶ್ಲೋಕಕ್ಕೆ ಈ ಲೌಕಿಕ ಉದಾಹರಣೆಯನ್ನ ಹೋಲಿಸ್ಬೇಕು ಅಂತಂದ್ರೆ, ಪ್ರಪಂಚಕ್ಕೆ ನಾನು ಎಂಬುವುದು ಕನ್ನಡಿ. ನನ್ನಲ್ಲಿ ಈ ಪ್ರಪಂಚವೆಲ್ಲ ಇರುವಂತೆ ತೋರುತ್ತದೆ ಮತ್ತು ನನ್ನಲ್ಲಿಯೂ ನೋಡುತ್ತೀಯೇ ಎನ್ನುತ್ತಿದ್ದಾನೆ ಶ್ರೀಕೃಷ್ಣ. ಹೇಗೆ ನನ್ನಲ್ಲಿ ನನ್ನಿಂದ ಹೊರಗಡೆ ಇರುವುದನ್ನೆಲ್ಲ ನನ್ನನ್ನು ಎಂಬ ಕನ್ನಡಿ ತೋರುವುದೋ ಹಾಗೆ ಪರಮಾತ್ಮನಲ್ಲಿ ಎಲ್ಲವನ್ನೂ ನೋಡುತ್ತೇವೆ ಅಂತ.
ನನ್ನನ್ನು ಜೊತೆಗೆ ಈಗ ನನ್ನಲ್ಲಿರುವುದು ಎಲ್ಲವನ್ನು ಭಗವಂತನಲ್ಲಿ ನೋಡುತ್ತೇವೆ. ಭಗವಂತ ಇವುಗಳನ್ನೆಲ್ಲ ಒಳಗೊಂಡಿರುವನು. ಅವನಿಲ್ಲದ ಸ್ಥಳವೇ ಇಲ್ಲ, ಅವನಿಲ್ಲದ ಹೃದಯವೇ ಇಲ್ಲ. ನಾವು ನೋಡುವ ವೈವಿಧ್ಯತೆಯಿಂದ ತುಂಬಿ ತುಳುಕಾಡುವ ವಸ್ತುಗಳೆಲ್ಲ ಭಗವಂತನೆಂಬ ತೆರೆಯ ಮೇಲೆ ಬರೆದ ಚಿತ್ರದಂತಿದೆ. ಎಲ್ಲ ಚಿತ್ರದ ಹಿಂದೆಯೂ ಕೂಡ ಆ ತೆರೆಯೇ ಇದೆ. ಎಲ್ಲ ನಾಮದ ಹಿಂದೆ, ರೂಪದ ಹಿಂದೆ, ವ್ಯಕ್ತಿಯ ಹಿಂದೆ ಇರುವಂಥದ್ದು ಆ ಭಗವಂತನೊಬ್ಬನೇ. ಯಾರ ಮುಖವನ್ನು ನೋಡಿದರೂ ಕೂಡ ಅವನೇ ನೆನಪು ಬರುವುದು. ಯಾವ ದೃಶ್ಯವನ್ನೇ ನೋಡಿದರೂ ಕೂಡ ಅವನೇ ನೆನಪಿಗೆ ಬರ್ತಾನೆ. ಇನ್ನು ಯಾವ ಘಟನೆಯನ್ನ ತೆಗೆದುಕೊಂಡ್ರೂ ಕೂಡ ನಾವು ಆ ಘಟನೆಯಲ್ಲಿ ಅವನ ಕೈವಾಡವನ್ನೇ ನೋಡ್ತೇವೆ. ಹಾಗಾಗಿ ಇಷ್ಟೆಲ್ಲವನ್ನ ನಾವು ಭಗವಂತನ ಒಂದು ದೃಷ್ಟಿಕೋನದಿಂದಲೇ ಗಮನಿಸುವಾಗ ನಾವು ಮತ್ತೊಬ್ಬ ಯಾರನ್ನೂ ಕೂಡ ಧಿಕ್ಕರಿಸುವುದಿಲ್ಲ, ಹಾಗೆಯೇ ಯಾರನ್ನೂ ಕೂಡ ನಿರಾಕರಿಸುವುದೂ ಇಲ್ಲ. ಆ ಪವಿತ್ರಾತ್ಮನ ಕಣ್ಣುಗಳು ಇನ್ನು ಮೇಲೆ ಯಾವ ಹೊಲಸನ್ನೂ ಕೂಡ ನೋಡಲಾರವು. ಆ ಹೊಲಸಿನಲ್ಲಿಯೂ ಕೂಡ ಪರಮಾತ್ಮನೇ ಅವನಿಗೆ ಕಾಣ್ತಾನೆ. ಆಗ ಅದು ಹೊಲಸು ಅಂತ ಕೂಡ ಅನಿಸೋದಿಲ್ಲ. ಹಾಗಾಗಿ ಇಲ್ಲಿ ಸದಾ ಕಾಲ, ಸದಾ ಘಟನೆಗಳಲ್ಲಿ, ಸದಾ ಕಾರ್ಯದಲ್ಲಿ ನಾವು ಭಗವಂತನನ್ನ ಆವಿರ್ಭವಿಸಿಕೊಂಡು ಭಗವನ್ ಶಕ್ತಿಯೇ ಇಲ್ಲಿ ಎಲ್ಲ ರೀತಿಯ ಕಾರ್ಯಗಳನ್ನ ನಡೆಸ್ತಾ ಇದೆ ಅನ್ನೋದನ್ನ ಮಾತನ್ನ ನಾವು ನಂಬಿದಾಗ, ಅಂತೆ ನಾವು ನಡೆದಾಗ ಯಾವುದು ಕೂಡ ಬೇಸರ ಅಂತ ಅನಿಸೋದಿಲ್ಲ. ಅಜ್ಞಾನದಲ್ಲಿ ಬದುಕುತ್ತಿರುವಂಥ ನಾವು ಇಂದ್ರಿಯಾತೀತ ಅನುಭವಗಳ ರೋಮಾಂಚನವನ್ನ ತಿಳಿಯಲಾರೆವು. ಎಷ್ಟೇ ವಿಶದವಾಗಿ ಗುರುಗಳು ಅದನ್ನ ವಿವರಿಸಿದ್ರೂ ಕೂಡ ಆಂತರಿಕ ಪ್ರಬುದ್ಧತೆಯನ್ನ ನಾವು ಗಳಿಸುವ ತನಕ ಅದರ ನಿಜಾನಂದವನ್ನ ಅನುಭವಿಸಲು ಸಾಧ್ಯವಿಲ್ಲ. ಆತ್ಮನ ದರ್ಶನವಾದಾಗ ಅರ್ಜುನನು ಇಡೀ ವಿಶ್ವವನ್ನು ತನ್ನ ಆತ್ಮನಲ್ಲೇ, ಅರ್ಥಾತ್ ಪರಮಾತ್ಮನಾದ ತನ್ನಲ್ಲೇ ಕಾಣುತ್ತಾನೆ ಎಂಬುದಾಗಿ ಕೃಷ್ಣ ಇಲ್ಲಿ ವಚನವೀತಾ ಇದ್ದಾನೆ. ಸಾಗರವನ್ನ ಒಮ್ಮೆ ಸಮಗ್ರವಾಗಿ ಗ್ರಹಿಸಿದ ಮೇಲೆ ಎಲ್ಲ ಅಲೆಗಳು ಸಾಗರವಲ್ಲದೆ ಬೇರೆಯಲ್ಲ ಎಂದು ಬುದ್ಧಿವಂತನು ಗ್ರಹಿಸುವ ಹಾಗೆ. ಹಾಗಾಗಿ ಇಲ್ಲಿ ಗುರುವು ಈ ಸಾಧಕನಿಗೆ ಎಷ್ಟು ಅವಲಂಬಿಸಿರಬೇಕು ಅನ್ನೋದನ್ನ ಮುಂದಿನ ಶ್ಲೋಕ ಅದರ ವಿವರಣೆಯನ್ನ ನೀಡುತ್ತೆ. ಆದ್ರೆ ಇಂದಿನ ಶ್ಲೋಕಕ್ಕೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಯಾರು ಮುನಿದರೆ ಏನು, ಯಾರು ಒಲಿದರೆ ಏನು, ಯಾರು ಮುನಿದರೆ ಏನು, ಯಾರು ಒಲಿದರೆ ಏನು, ನಿನ್ನರಿವು ನಿನಗೆ ಮುದ ತರದಿರುವ ತನಕ, ನಿನ್ನರಿವು ನಿನಗೆ ಮುದ ತರದಿರುವ ತನಕ, ಸಂಗ ಸುಖ ಶಾಶ್ವತವೇ ಕಡಲ ಸೇರದೆ ಹೊನಲು, ಸಂಗ ಸುಖ ಶಾಶ್ವತವೇ ಕಡಲ ಸೇರದೆ ಹೊನಲು, ನೀ ಆತ್ಮ ಸಖನಾಗು ಮುದ್ದು ರಾಮ, ನೀ ಆತ್ಮ ಸಖನಾಗು ಮುದ್ದು ರಾಮ. ಯಾರು ನಮ್ಮನ್ನ ದೂಷಿಸಿದ್ರೆ ಏನು, ಯಾರು ನಮ್ಮನ್ನ ಹೊಗಳಿದ್ರೆ ಏನು? ಹೊಗಳಿದ ಅಂತ ಕೂಡಲೇ ನಮ್ಮ ಸುಖ ಶಾಶ್ವತವಾಗತ್ತಾ? ಯಾರೋ ನಮ್ಮ ಮೇಲೆ ಮುನಿದ್ರು ಅಂತ ಕೂಡಲೇ ನಮಗೆ ಈ ವಿಶ್ವ ಮುದವನ್ನ ಕೊಡೋದೇ ಇಲ್ವೇ? ಹಾಗಾಗಿ ಹೊರಗಿನ ಎಲ್ಲ ಪ್ರಾಪಂಚಿಕ ವಸ್ತುಗಳ ಆಮಿಷಕ್ಕೆ ಒಳಗಾಗದೆ ತನ್ನ ಆತ್ಮನಿಗೆ ಸಖನಾಗು ಎಂಬ ಅದ್ಭುತ ಮಾತನ್ನ ಇಲ್ಲಿ ಮುದ್ದುರಾಮ ಹೇಳ್ತಾ ಇದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಸೋಣ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.